ಓಹೋ, ಇವ್ರಿಗೆ ನಿಜವಾಗ್ಲೂ ಫೈಸನ್ ಮಿಕ್ಸ್ ಮಾಡಿದ್ದಾರೆ. ಯಾರು ಮಾಡಿರ್ಬೋದು ಈ ಥರ? ಏನು ಮೇಡಮ್ ಹೇಳ್ತಿದ್ದೀರಾ ಸುನೀತಾ ಮೇಡಮ್? ಇವ್ರಿಗೆ ಹಂಗಾದ್ರೆ ಫೈಸನ್ ಮಿಕ್ಸ್ ಮಾಡಿದ್ದಾರೆ ಇವ್ರಿಗೆ? ಹೌದು ಕಣ್ರಿ, ಉಸಿರಾಟಕ್ಕೆ ತೊಂದರೆ ಆಗ್ತಿದೆ. ಇವ್ರದ್ದು ಮುಖ ಎಲ್ಲ ಒಂಥರ ನೀಲಿಗೆ ತಿರುಗ್ತಿದೆ, ಬ್ಲಡ್ ಸರ್ಕಲ್ ಸ್ವಲ್ಪ ಕಮ್ಮಿ ಆಗ್ತಿದೆ, ಕೈ ಮುಟ್ಟು ನೋಡಿದ್ರೆ ಗೊತ್ತಾಗ್ತಿದೆ ಇವ್ರಿಗೆ ಫೈಸನ್ ಮಿಕ್ಸ್ ಮಾಡಿದ್ದಾರೆ ಊಟದಲ್ಲ ಏನ್ರಲ್ಲ. ಫಸ್ಟು ಆಪರೇಷನ್ ಮಾಡಿ ತೆಗೆಯೋಣ ಅದನ್ನ, ಆಮೇಲೆ ಅದನ್ನ ಬಾಯಿಗೆ ಹಾಕ್ಬಿಟ್ಟು ಎಳಿಬೇಕು. ಇದನ್ನ ಹಾಕ್ತೀವಲ್ಲ ನಾವು, ಇದ್ರದ್ದು ಮಾಸ್ಕು ಅದು ತಗೊಂಬನ್ನಿ, ಅದನ್ನ ಹಾಕ್ಬಿಟ್ಟು ಹೇಳಿದ್ರೆ ವಿಷಯ ಎಲ್ಲ ಹೊರಗೆ ಬರುತ್ತೆ. ಆಮೇಲೆ ಬೇಕಾದ್ರೆ ಆಪರೇಷನ್ ಮಾಡಿದ್ರೆ ಆಯ್ತು. ಮೇಡಮ್ ಮೇಡಮ್ ಅವ್ರ ಕಡೆಯವ್ರನ್ನ ಇನ್ಫಾರ್ಮ್ ಮಾಡಿ ಕರ್ಸ್ಲಾ ಮೇಡಮ್? ಚಂಚಲ್ ಅವರೇ, ಫಸ್ಟ್ ಹೋಗಿ ಕರೀರಿ. ಅಯ್ಯೋ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು? ಫಸ್ಟ್ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ, ಇದು ಯಾರು ಮಾಡಿರೋದು ಏನು ಮಾಡಿರೋದು ಎಲ್ಲ ಗೊತ್ತಾಗಬೇಕು. ಆಮೇಲೆ ನಾವು ಸ್ವಲ್ಪ ಕ್ರಿಟಿಕಲ್ ಆಗಿ ತೊಗೊಳಕ್ಕೆ ಕಂಡೀಷನು ಹೇಗಿದೆ ಎಲ್ಲ ಅಂತ ಗೊತ್ತಾಗುತ್ತೆ. ಆಮೇಲೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮ್ಮ ಹಾಸ್ಪಿಟ್ಲ್ ಮೇಲೆ ಬರುತ್ತೆ ರೀ. ಹೋಗ್ರಿ ಚಂಚಲ್ ಅವರೇ, ಫಸ್ಟ್ ಮಾಡಿ. ಓಕೆ ಓಕೆ ಮೇಡಮ್, ಓಕೆ. ಅವ್ರನ್ನ ಕರ್ಕೊಂಬರ್ತೀನಿ ರೀ, ಅವ್ರ ಮನೆಯವ್ರನ್ನೆಲ್ಲರೂ. ಅವ್ರ ಮನೆಯವ್ರು ಕರ್ಕೊಂಬರೋದು ಅಷ್ಟೇ ಅಲ್ಲ, ಅವ್ರ ಮನೆಯವ್ರ ಜೊತೆ ಹಂಗೆ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿ ಬನ್ನಿ, ಓಕೆನಾ? ಓಕೆ ಡಾಕ್ಟರ್, ಆಯಿತು, ಕರ್ಕೊಂಬರ್ತೀನಿ.
ಅಯ್ಯೋ ಅಯ್ಯೋ ಜಯಮ್ಮ, ಎದಕ್ಕೆ ಹಿಂಗ ಬೊಕ್ಕಂದಳಕತ್ತಿ? ಏನೂ ಆಗಕ್ಕಿಲ್ಲ, ಸುಮ್ಮನಿರು.
ಅಣ್ಣ ಅಣ್ಣ, ನನ್ನ ಗಂಡಂಗೆ ಏನಾಯ್ತಣ್ಣ? ಈ ಪೋರಿ ಪುಳಿ ಹೋದ್ರೆ ತಿಂದಿದ್ದ ಅಷ್ಟೇ, ಹಿಂಗೆ ಮಲ್ಕೊಂಬಿಟ್ಟು ನನ್ನ ಕೈಲಂತೂ ತಡ್ಕೊಳಕ್ಕೆ ಐತಿಲ್ಲ, ಸ್ವಾಮಿಗೆ ಏನಾಯ್ತು ಅಂತೇಳಿ.
ಏ ಡಾಕ್ಟ್ರು ಬಂದು ಹೇಳ್ತಾರೆ, ಸುಮ್ಮನಿರ ನಮ್ಮವ ತಾಯಿ. ಎದಕ್ಕೆ ಮೊದ್ಲಾಗ ಹಿಂಗೆ ಅಳ್ತಿ? ಏನಾಗೈತಿ ಏನ್ ಬಿಟ್ಟೈತಿ ಪ್ರತಿಯೊಂದು ಹೇಳ್ತಾರೆ, ಹೇಳಕ್ಕಿಲ್ಲೇನ? ಹಂಗ ಅದಕ್ಕೆ ಹಿಂಗ ಅಳೋದು?
ನನ್ನಂತ ಪಾಪಿ ಹೆಂಡ್ತಿ ಯಾರಿಗೂ ಬೇಡ ನೋಡು. ಒಬ್ರಿಗನೇ ಮಾಡಕ್ಕೋದ್ರೆ ನನಗೆ ಹೆಂಗ್ ಸುತ್ಕಂತವ. ಅಯ್ಯೋ.
ಅಲ್ಲ ಕಣೆ ಜಯಮ್ಮ, ನೀನ್ ಯಾರ್ಗನ್ನೇ ಮಾಡಿ ಎದಕ್ಕೆ ಹಿಂಗೆ ಕೊರಕತ್ತಿ?
ಲಕ್ಷ್ಮಿಗೆ ಮಾಡಬಾರ್ದನ್ನೇ ಮಾಡೇನಿ. ಹೇಳ್ಕಂದ್ರೆ ನನ್ನ ಬಗ್ಗೆ ನನಗೆ ಚೀಪ್ ಆಗ್ಬಿಡುತ್ತೆ, ಹೇಳ್ಕೊಂಬಾರ್ದು. ಅದಕ್ಕೆ ನೋಡು ನನ್ನ ಗಂಡಂಗೆ ಅಂತ ಪರಿಸ್ಥಿತಿ ಬಂದ್ಬಿಡ್ತು. ಅಯ್ಯೋ, ಯಾರು ಇಲ್ಲಿ ರೆಡ್ಡಿ ಕಡೆಯವರು ನೀವೇನಾ? ಹೌದು ಮೇಡಮ್ ಅವರೇ, ನಾವೇ ನಾವೇ. ಏನಾಗಿದೆ ಅವ್ರಿಗೆ? ಏನ್ರಿ ಮನೇಲಿ ಏನಾದ್ರು ಜಗಳ ಆಗಿತ್ತಾ? ಏನಾದ್ರೂ ಅಂತಾರಲ್ಲ, ಅವ್ರೇನಾದ್ರು ಜಗಳ ಮಾಡ್ಕೊಂಡಿದ್ರೆ ಯಾರ ಜೊತೆಗಾದ್ರೂ? ಇಲ್ಲ ಏನಾದರೂ ನಡೆದಿತ್ತ ಮನೇಲಿ ಏನಾರು? ಇಲ್ಲ ಮಂದಿ ಜೊತೆ ಹೊರಗಡೆ ಎಲ್ಲಾರು ಜಗಳ ಮಾಡ್ಕೊಂಡ್ ಬಂದಿದ್ರ ಅವರು? ಅಯ್ಯೋ ಅಯ್ಯೋ, ಇಲ್ಲ ಮೇಡಮ್, ಇಲ್ಲ ಮೇಡಮ್, ಅವರು ಮನೆಗೆ ಬಂದು ಪುಳಿಯೋಗರೆ ನನ್ನ ಕೈಲಿ ತಿನ್ಸ್ಕೊಂಡ್ರೆ ಅಷ್ಟೇ ಮೇಡಮ್. ಅದೇನಾಯ್ತು ಅಂತ ಗೊತ್ತಿಲ್ಲ, ಹೊಟ್ಟೆ ಸಂಕಟ ಅಂತೇಳಿ ಬಿತ್ಕೊಂಡವರು. ಏನಾಯ್ತು ಮೇಡಮ್ ಅವ್ರಿಗೆ? ನಾನೇ ವಿಷ ಹಾಕಿರೋದು ಅಂತ ಗೊತ್ತಾಗ್ಬಿಟ್ಟೈತಾ? ಅಲ್ಲ ಕಣ್ರಿ, ಗಂಡಂಗೆ ಊಟ ಮಾಡಿಸ್ಬೇಕಾದ್ರೆ ಏನಿರುತ್ತೆ ಏನು ಬಿಡುತ್ತೆ ಗೊತ್ತಾಗಕ್ಕಿಲ್ಲೇನಾ? ತಿನ್ನೋ ಊಟದಲ್ಲಿ ವಿಷ ಪಾಯ್ಸನ್ ಮಿಕ್ಸ್ ಮಾಡಿದ್ದಾರೆ. ಯಾರು ಮಾಡಿದ್ದಾರೆ ಯಾರು ಬಿಟ್ಟಿದ್ದಾರೆ ಗೊತ್ತಿಲ್ಲ. ಇವಾಗ ನಿಮ್ಮ ಪೊಲೀಸರು ಬರ್ತಾರೆ, ನಿಮ್ಮನ್ನೇ ಹೇಳ್ಕೊಂಡು ಹೋಗೋದು ನೋಡಿ. ಅಯ್ಯೋ ಅಯ್ಯೋ, ಏನು ಹೇಳ್ತಿದ್ದೀರಾ ಮೇಡಮ್? ತಿನ್ನೋ ಅನ್ನಕ್ಕೆ ವಿಷ ಹಾಕ್ಸಾಯ್ಸವ್ರ? ಅಯ್ಯೋ, ನೀವೇನು ಈ ಥರ ಹೇಳ್ತಿದ್ದೀರಾ? ಹೌದು ಮೇಡಮ್, ನಮ್ಮ ಡಾಕ್ಟ್ರು ಇವಾಗ ತಾನೇ ನೋಡಿ ಹೇಳಿದಾರೆ ಕಣಮ್ಮ. ಇವಾಗ ತಾನೇ ಅವ್ರದ್ದು ಕಣ್ಣು ಎಲ್ಲ ಚೆಕ್ ಮಾಡಿದ್ದಾರೆ, ಯಾವ್ದ್ರಾಗೋ ವಿಷ ಹಾಕಿದ್ದಾರೆ ಯಾವ್ದ್ರಾಗೆ ಬಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಅವ್ರ ಮೈಯೆಲ್ಲ ಒಂಥರ ಬ್ಲಡ್ ಸರ್ಕಲ್ ಎಲ್ಲ ಒಂಥರ ಆಗಿದೆ ಅಂದ್ಬಿಟ್ಟು ಬ್ಲಡ್ ಸ್ಯಾಂಪಲ್ ಕೊಟ್ಟು ಕಳ್ಸಿದ್ರು. ಅವ್ರ ಬ್ಲಡ್ಡಲ್ಲಿ ವಿಷ ಇದೆ ಅಂತ ಗೊತ್ತಾಗಿದೆ. ಯಾರೋ ವಿಷ ಹಾಕಿದ್ದಾರೆ ಊಟಕ್ಕೆ. ಅಯ್ಯೋ ಅಯ್ಯೋ ಮೇಡಮ್, ವಿಷ ಹಾಕುವಂತವ್ರು ನಮ್ಮ ಮನೆಗೆ ಯಾರು ಇಲ್ಲ ಮೇಡಮ್. ಇಲ್ಲಿ ಏನು ನಡ್ದೈತಿ ಏನು ಬಿಟ್ಟೈತಿ ಅಂತ ಗೊತ್ತಿಲ್ಲ ಮೇಡಮ್. ನಮ್ಮ ಮನೆಯಾಗ ಯಾರು ವಿಷ ಹಾಕಕ್ಕಿಲ್ಲ ಮೇಡಮ್. ನೀವೇನು ಈ ಥರ ಬಂದು ಹೇಳ್ತಿದ್ದೀರಾ? ಓ, ನನ್ನ ಮಗಂಗೆ ವಿಷ ಹಾಕಿ ಸಾಯಿಸ್ಬಿಟ್ಟೆ ನೀನು. ಅಯ್ಯೋ ತೊಡಗಾಲ್ ಮುಂಡೆ, ನಿನಗೆ ಊಟ ಇಟ್ಕೊಟ್ಟು ಹೋಗಿದ್ರೆ ನನ್ನ ಮಗ ಬಂದಾಗ ಹೋಗಿ ಒಳಕ ವಿಷ ಹಾಕೊಂಬಂದಿಯೇನೇ? ಅಯ್ಯೋ, ನಿಂಗೆ ಯಾರೇ ವಿಷ ತಂದ್ಕೊಟ್ಟರು? ಅಯ್ಯೋ ಮನೆ ಹಾಳು ಮುಂಡೆ. ಹಾಂ, ಬೆಳಿಗ್ಗೆ ನೋಡಿದ್ರೆ ನೀವೊಂದು ಬೈದ್ ಕಳಿಸ್ತೆ, ಇವಾಗ ನೋಡಿದ್ರೆ ನನ್ನ ಮಗಂಗೆ ವಿಷ ಹಾಕಿದ್ಯಾ. ನೀನು ಉದ್ಧಾರ ಆಗಕ್ಕಿಲ್ಲ ಕಣೇ, ಉದ್ಧಾರ ಆಗಕ್ಕಿಲ್ಲ. ಅತ್ತೆ, ಯಾರು ಕಟ್ಕೊಂಡ್ ಗಂಡಂಗೆ ವಿಷ ಹಾಕ್ತಾರೆ? ನಾನು ನೀನೇ ಹಿಂಗೆ ಮಾತಾಡ್ತಿ? ಓ, ಡಾಕ್ಟರ್ ಹತ್ರ ಇದಕ್ಕೆ ಹಿಂಗೆ ಹೇಳಕತ್ತಿ? ಹಾಸ್ಪಿಟ್ಲಾಗ ಜಗಳ ಮಾಡಕ್ ಬಂದಿ ನೀನು? ಓ, ನಾನೇ ವಿಷನ ಹಾಕಿಲ್ಲ ಬಿಟ್ಟಿಲ್ಲ ಕಣ, ಹಿಂಗೆಲ್ಲ ಮಾತಾಡ್ಬೇಡ ನೀನು. ನಮಗೆ ಗೊತ್ತಿಲ್ಲ ಕಣ್ರಿ, ಪೊಲೀಸವ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ, ಅವ್ರು ಬಂದು ಹೇಳ್ಕೊಂಡು ಹೋಗ್ತಾರೆ. ನಿಮ್ಮ ಮನೆಯವ್ರೆಲ್ಲಾರು ಅವ್ರು ಯಾರು ಮಾಡಿದ್ರ ಅಂತ ಅಲ್ಲೇ ಹೇಳ್ತಾರೆ, ಗೊತ್ತಾಗುತ್ತೆ. ಅಲ್ಲ ಕಣೆ, ಎತ್ತು ತಾಯಿ ಆಗಿತ್ಕೊಂಡು ನಾನು ಹಾಕಿನೇನೆ?
ಹಾ, ಊಟ ಮಾಡ್ತೀರಾ ಲೌಡಿ ಮುಂಡೆ ನೀನೇ? ನೀನ್ ತಿನ್ನೋದ್ಬಿಟ್ಟು ನನ್ನ ಮಗನ್ ತಿನ್ಸ್ಬಿಟ್ಟು ಒಳಕ್ಕೆ ಏನೋ ಮಿಕ್ಸ್ ಮಾಡಿ ಹಾಕ್ಬಿಟ್ಟಿಯಾ? ಹಾ, ನನ್ನ ಮೇಲೆ ಬರ್ಲಿ ಅಂತೇಳಿ ನಿನ್ಗೆ ಊಟ ಕೊಟ್ಟೋಗಿದ್ರೆ ನೀನು ಈ ಥರ ಮಾಡ್ತೀಯ? ನೀನು ಉದ್ದಾರ ಆಗಕ್ಕಿಲ್ಲ ಕಣೆ, ಉದ್ದಾರ ಆಗಕ್ಕಿಲ್ಲ ಲೌಡಿ ಮುಂಡೆ ನೀನು. ಅತ್ತೆ ಅತ್ತೆ, ಕಟ್ಕೊಂಡ್ ನಂಗೆ ಯಾರು ಹಿಂಗೆ ಮಾಡಕ್ಕಿಲ್ಲ ಕಣತ್ತೆ, ನಾನು ಮಾಡಿಲ್ಲ ಕಣತ್ತೆ. ತೀಟ ಹೇಳಕತ್ತೀನಿ, ನಾನು ಮಾಡಿಲ್ಲ ಕಣತ್ತೆ. ಅತ್ತೆ, ನಾನು ಮಾಡಿಲ್ಲ ಕಣತ್ತೆ. ನೀವು ಹೆಂಗ್ ತಂದ್ಕೊಟ್ಟಿದ್ರಿ ಊಟ, ನಾನು ಹಂಗೆ ತಿನ್ಸಿರಿ, ನಾನು ಮಾಡಿಲ್ಲ ಕಣತ್ತೆ.
ಇದೇನಪ್ಪ ಇದು? ಊಟಕ್ಕೆ ವಿಷ ಹಾಕವ್ರ ಇಬ್ಬರಲ್ಲಿ ಯಾರು ಹಾಕಿರ್ಬೋದಪ್ಪ? ಜಯಮ್ಮ.
ಅಣ್ಣ ಅಣ್ಣ, ನನ್ನ ತೀಟ ಹಾಕಿಲ್ಲ ಕಣ, ನನ್ನ ತೀಟ ಹಾಕಿಲ್ಲ. ಯಾರು ಕಟ್ಕೊಂಡು ನಂಗೆ ವಿಷ ಹಾಕ್ತಾರಣ್ಣ, ನೀನೇ ನಿಂತ ಬುದ್ಧಿ ಮಾತಾಡ್ತೀಯ ಅಣ್ಣ. ನಾನು ಹಾಕಿಲ್ಲ ಕಣ, ಹಾಕಿಲ್ಲ ಕಣ. ಇದು ಮನೆ ಎಲ್ಲ ಕಣ್ರಿ, ಹಾಸ್ಪಿಟ್ಲು. ನೀವು ಇಲ್ಲಿ ಜಗಳ ಮಾಡಿದ್ರೆ ಮಾತಾಡಕ್ಕೆ ಹೋಗ್ಬಿಡಿ. ಓ, ಏನೋ ಇನ್ಫಾರ್ಮೇಶನ್ ಮಾಡ್ಬೇಕಲ್ಲ ಅಂತ ಬಂದ್ರೆ ಯಾರು ಹಾಕಿರೋದು ನಿಜ ನಿಜ ಹೇಳ್ಬಿಡಿ. ಇಲ್ಲಾಂದ್ರೆ ನಿಮ್ಮ ಮನೇಲಿ ಯಾರು ಬಂದು ಹಾಕೋರ ನೋಡಿ ಫಸ್ಟು. ಓ, ಪೊಲೀಸರು ಬರ್ತಾರೆ, ಫಸ್ಟ್ ಹೇಳ್ಕೊಂಡು ಹೋಗ್ತಾರೆ, ಅವ್ರು ವೆರಿಫಿಕೇಶನ್ ಮಾಡ್ತಾರೆ. ಆಮ್ಯಾಗ ತಾನೇ ನಿಮಗೆಲ್ಲ ಅವ್ರು ಮಾರಿ ಹಬ್ಬ ಕಾಣಿಸೋದು. ಫಸ್ಟ್ ನಮ್ಮ ಮೇಡಮು ಇನ್ಫಾರ್ಮ್ ಮಾಡಿ ಬನ್ನಿ ಅಂದಿದ್ದಾರೆ, ಪೊಲೀಸರ್ಗೆ ಇನ್ಫಾರ್ಮ್ ಮಾಡಿದ್ದೀನಿ. ಫೋನ್ ಹಚ್ಚೆ ಬಂದೆ, ನಿಮ್ಮನ್ನು ಬರ್ತಾರೆ ಇರಿ, ಪೊಲೀಸರು ಹೇಳ್ಕೊಂಡು ಹೋಗ್ತಾರೆ, ಆಮೇಲೆ ಗೊತ್ತಾಗುತ್ತೆ. ಅಯ್ಯೋ ಅಯ್ಯೋ ಮೇಡಮ್, ನಾನು ದಿಟ ಮಾಡಿಲ್ಲ ಮೇಡಮ್, ನಾನು ಇಂಥ ಕೆಲಸ ಮಾಡೋಳಲ್ಲ, ನಾನು ಇಂಥ ಕೆಲಸ ಮಾಡಿಲ್ಲ ಮೇಡಮ್. ನನ್ನ ಗಂಡಂಗೆ ವಿಷ ಹಾಕಿ ನಾನು ಎಲ್ಲೋಲಿ ಮೇಡಮ್, ನಾನು ಮಾಡಿಲ್ಲ ಮೇಡಮ್. ಏನ್ರಿ ಏನ್ರಿ ನಮ್ಮ ಜೊತೆ ಸುಳ್ಳು ಹೇಳ್ತೀರೇನ್ರಿ? ಥೂ, ನಿಮ್ಮಂತ ಹೆಂಡ್ತೀರ ಏನಕ್ಕೆ ಇರ್ತೀರಾ? ಎದಕ್ರಿ ಗಂಡಂಗೆ ವಿಷ ಹಾಕಿದ್ದೀರಾ? ಅಯ್ಯೋ ಅಯ್ಯೋ ಅಯ್ಯೋ, ಮಳ್ಳಿ ಮಳ್ಳಿ ಮಾಡ್ರದ್ದು ಎಲ್ಲಿ ಗೊತ್ತಾಗ್ಬಿಡ್ತು ಅಂತೇಳಿ ಅತ್ತೆ ಮೇಲೆ ಬರ್ಲಿ ಅಂತ ಮಾಡೋಳೆ, ನನ್ನ ಮ್ಯಾಗ ಬರ್ಲಿಲ್ಲಲ್ಲ. ಅದಕ್ಕೆ ಇವಾಗ ಕಣ್ಣೀರು ಸುರ್ಸ್ಕೊಂಡು ಮೊಸ್ಲ ಕಣ್ಣೀರು, ಮೊಸ್ಲ ಕಣ್ಣೀರು ಅದೆಲ್ಲ ನಿಜವಾಗ್ಲೂ ಬೇಸ್ ಅಳಕತ್ತಿಲ್ಲ ಅವಳು, ಮೊಸ್ಲ ಕಣ್ಣೀರು ನಾಟಕ ಮಾಡಕತ್ತಾಳ. ಇವಳು ಉದ್ದಾರ ಆಗ್ತಾಳೇನಾ? ಥೂ ಲೌಡಿ ಮುಂಡೆ, ನನ್ನ ಮಗನ ಸೈಜಕ್ ಹೋಯ್ತೇನೆ. ಅಯ್ಯೋ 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 ಅಯ್ಯೋ, ನೀ ಜಯಮ್ಮ, ನೀನು ಎಷ್ಟು ಒಳ್ಳೆಯವಳು ಅನ್ಕೊಂಡ್ಬಿಟ್ಟಿದ್ದೆ, ನೀನು ಉದ್ದಾರ ಆಗಕ್ಕಿಲ್ಲ ಕಣೆ, ಉದ್ದಾರ ಆಗಕ್ಕಿಲ್ಲ.
ಅಲ್ಲ ಕಣ್ಜಯಮ್ಮ, ರೆಡ್ಡಿ ಬೇಸ್ ನೋಡ್ಕೊಂತೀನಿ ಅಂತ ಹೇಳ್ತಿದ್ದಂತೆಲ್ಲ ಬೆಳಗ್ಗೆ ತಾನೆ. ಆತ ನನ್ನ ಹತ್ರ ಬಂದಾಗ್ಲೂ ಅಲ್ಲಿ ಪದಮ್ಮ ನೋಟ್ಲು ತೆಗ್ದಿದ್ದಿಲ್ಲ, ಬಂದು ಅಲ್ಲಿ ಬಾಗ್ಲ ಹತ್ರ ನಿಂತಿದ್ದಾಗ ತೆಗ್ದಿಲ್ಲ ಕಣ ಅಂತ ಹೇಳ್ಬಿಟ್ಟು, ಅಯ್ಯೋ ನೇಹ ಹಿಂಗ್ ಮಾಡಿದ್ಲು ಕಣ, ಓಡಿಸ್ತಿ, ಆ ನಮ್ಮ ಜಯಮ್ಮನ ಜೊತೆ ಏನ್ ಚೆನ್ನಾಗಿರ್ತೀನಿ ಅಂತ ಅಂದ್ ಬಂದ. ನೀನ್ ನೋಡಿದ್ರೆ ಇಂಥ ಕೆಲಸನ ಜಯಮ್ಮ ಮಾಡುದು, ನೀನು ಉದ್ದಾರ ಆಗಕ್ಕಿಲ್ಲ ತಕ.
ಅಣ್ಣ ಅಣ್ಣ ಗಡ್ಡಪ್ಪಣ, ದಿಟಲು ನಾನು ಮಾಡಿಲ್ಲ ಕಣ, ದಿಟ ನಾನು ಮಾಡಿಲ್ಲ ಕಣ, ಇದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ ಅಣ್ಣ, ಅಣ್ಣ ನಾನು ಮಾಡಿಲ್ಲ ಕಣ.
ಏನಮ್ಮ ತಾಯಿ, ಏನ್ ಮಾಡಿಲ್ಲ? ಕಟ್ಕೊಂಡು ನನಗೆ ವಿಷ ಹಾಕಿರ ಲೌಡಿ ನೀನು. ಅಯ್ಯಯ್ಯೋ, ನಿಮ್ಮಂತೆಯವ್ರು ಇರೋದ್ರಿಂದ ಹೆಣ್ಮಕ್ಳು ಜೀವನ ಹಾಳಾಗೋದು. ಹೋಗ್ ಹೋಗ್.
ಅದು ಯಾರು ಮಾಡಿದ ತಪ್ಪು, ಅದು ಇನ್ಯಾರಿಗೂ ಶಿಕ್ಷೆ ಬೇಕೇ ನಮ್ಮ ಅಪರಂಜಿ ಅಂತಿರೋ ಜೀವ ಅದು ಅಪರಾಧಿ ಪಟ್ಟವು ಇನ್ಯಾಕಮ್ಮ ಎದೆಯ ಜಯಿಸೋ ದುಃಖ ಮನೆಯಲ್ಲಿದೆ. ಅಣ್ಣ ಅಣ್ಣ, ಇದ್ರಾಗ ನಿಜವಾಗ್ಲೂ ನನ್ನ ತಪ್ಪಿಲ್ಲ ಅಣ್ಣ. ಇದಕ್ಕೆ ಯಾರು ಕಾರಣ ಆಗವ್ರೆ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ ಕಣ ಅಣ್ಣ. ಇದಕ್ಕೂ ನನಗೆ ಸಂಬಂಧ ಇಲ್ಲ ಕಣ. ನಮ್ಮ ಅತ್ತೆ ನನಗೆ ಪುಳಿಯೋಗರೆ ತಂದ್ಕೊಟ್ಟು ಹೋಗಿದ್ರ, ನಾನು ಇನ್ನೇನು ಬಾಯಿಗಿಡ್ತಾ ಇದ್ದೆ. ಆಗ ನನ್ನ ಗಂಡ ಬಂದು ಕಿತ್ಕೊಂಡು ತಿಂದ ಕಣ. ನನ್ನ ಗಂಡ ಎಷ್ಟಾದ್ಮೇಲೆ ಬೇಕಾದ್ರೆ ಕೇಳೋಣ, ನಾನು ಇಂಥ ಕೆಲಸ ಮಾಡೋಳಲ್ಲ ಕಣ.
ಚಿಕ್ಕತೆ ಚಿಕ್ಕತೆ, ಏನಾಯ್ತು ಬಾವಂಗ? ಎದಕ್ ಕರ್ಕೊಂಬಂದ್ರಂತಲ್ಲ? ಚೂರಿ ಹೇಳ್ದ, ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಡೋದ್ರು ಹೋಗು ಅಂತೇಳಿ, ಅದಕ್ಕೆ ಬಂದಿಕನ, ಏನಾಯ್ತು?
ನೀವೇನ್ರಿ ಆಗ್ಬೇಕು ಇವ್ರಿಗೆ? ಇವರು ನಾ ಎಲ್ಲಾರು ಏನಾದರೂ ಗಂಡನ ಜೊತೆ ಜಗಳ ಮಾಡಿರೋದು ನೋಡಿದಿರೇನ್ರಿ? ಗಂಡಂಗೆ ವಿಷ ಸಾಯಿಸಿದ್ದಾರೆ ಅಂತ ಹೇಳ್ತಿದ್ದಾರೆ ಇವರೆಲ್ಲ. ಅಯ್ಯೋ, ಇವ್ರಿಗೇನ್ರಿ ಆಗಿದೆ? ಗಂಡಂಗೆ ಯಾರು ವಿಷ ಸಾಯಿಸ್ತಾರೇನ್ರಿ?
ಅಯ್ಯೋ ಅಯ್ಯೋ, ಡಾಕ್ಟ್ರಮ್ಮ, ನೀವೇನ್ ಹೇಳಕತ್ತೀರಿ? ನರ್ಸಮ್ಮ ಈಕಿ ಮಾಡಾಳ. ಏ, ನಿಮ್ಗೆ ಹೇಳ್ದವ್ರು?
ಲಕ್ಷ್ಮಿ ಲಕ್ಷ್ಮಿ, ನಾನು ದಿಟ ಈ ಕೆಲಸ ಮಾಡಿಲ್ಲ ಕಣೆ, ನಾನು ಮಾಡಿಲ್ಲ ಕಣೆ. ನಮ್ಮ ಅತ್ತೆ ನಂಗೆ ಪುಳಿಯೋಗರೆ ತಂದು ಕೊಟ್ಲು ಕಣೆ. ತಿನ್ನಕ್ಕೆ ಹೋದ್ನಾ, ಬಾಯೊಳಗೆ ಇಡ್ಬೇಕಿತ್ತ ಇನ್ನೊಂದು ಚೂರು. ಆಗ ನನ್ನ ಗಂಡ ಬಂದು, ಅಯ್ಯೋ ಪದಮು ನೋಟ್ಲು ತೆಗ್ದಿಲ್ಲ ನನ್ಗೆ, ಇವತ್ತು ನೀನೇ ಊಟ ಮಾಡಿಸು ಅಂತಂದ ಪುಳಿಯೋಗರೆ ತಿನ್ನಿಸ್ದೆ ಕಣೆ. ತಿಂದಂಗಿಂದ ಒಟ್ಟ ನೋವು ಅನ್ನಕತ್ತಾನ. ನಮ್ಮ ಅತ್ತೆ ನೋಡಿದ್ರೆ ಇಲ್ಲಿ ಇವಳೇ ವಿಷ ಹಾಕವಳೆ ನನ್ನ ಮಗುಂಗ ಅಂತವ್ರೆ. ಡಾಕ್ಟ್ರಮ್ಮ ಬಂದು ಈಗ ತಾನೇ ನರ್ಸಮ್ಮ, ನನ್ನ ನಿಮ್ಮ ಯಾರಿಗೋ ವಿಷ ಹಾಕಿದ್ದಾರೆ, ಯಾರೇನು ಮಾಡಿದಾರೆ ಗೊತ್ತಿಲ್ಲ, ಬ್ಲಡ್ ಸ್ಯಾಂಪಲ್ ಕಳ್ಸಿದ್ದು ಅಂತ ಹೇಳಕತ್ತಾರೆ. ಯಾರು ಮಾಡಿದ್ದು ಯಾರು ಬಿಟ್ಟಿದ್ದು ತೀಟ ಗೊತ್ತಿಲ್ಲ ಕಣೆ ಇದು. ಕುತ್ಕೊಳ್ರಿ ಸುಮ್ಮನೆ, ಪೊಲೀಸರು ಬರ್ತಾರೆ, ಅವ್ರು ಹೇಳ್ತಾರೆ. ನಿಮ್ಮ ಜೊತೆ ನಮ್ಗೇನು ವಾದ? ನಮ್ಮ ಕೆಲಸ ನಾವು ಡ್ಯೂಟಿ ನಾವು ಮಾಡಬೇಕು, ಪೊಲೀಸರು ಬಂದು ವಿಚಾರಿಸ್ಕೊಂತಾರೆ.
ಅಲ್ಲ ಕಣೆ, ಮಂದಿ ಬಂದ್ ಮಾಡಕ ನನ್ಗೇನು ಹುಚ್ಚಿಡ್ದೈತೇನೆ? ನನ್ನ ಮಗಂಗ ನಾನೇ ವಿಸ ಹಾಕ್ತೀನೇನೆ? ಎಂತ ಮಾತಾಡ್ತಿಲ್ಲ ನೋಡಿ ಮುಂಡೆ ನೀನು? ನನ್ನ ಮೇಲೆ ಬರೋ ಥರ ಮಾಡ್ತಿದ್ಯಲ್ಲ. ಇದ್ರಾಗ ನಿಂದೆ ಪಿತರು ಇರೋದು ನನಗೆ ಗೊತ್ತೈತಿ, ಮುಚ್ಕೊಂಡು ಕುಂದ್ರು. ಓ, ನೇಹನು ಕಳ್ಸ್ಬಿಟ್ಟೆ, ನನ್ನ ಮಗನು ಕಳ್ಸ್ಬಿಟ್ರೆ, ಹೆಂಗಾರು ಸಾಯಿಸ್ಬಿಟ್ರೆ ಮನೆ ಜಮೀನೆಲ್ಲ ನಿನ್ಗಾಗ್ಬಿಡುತ್ತೆ ಅಂತ ತಿಳ್ಕೊಂಬಿಟ್ಟೆ. ಲೌಡಿ ಮುಂಡೆ ನೀನು. ಯಾರು ಇಲ್ಲಿ ರೆಡ್ಡಿ ಮನೆಯವ್ರು ಯಾರು? ತಿರುಗ್ರಿ ಈ ಕಡೆ. ಪೊಲೀಸ ಏನ್ರಿ ಪೊಲೀಸರು ನೋಡಿ ಇಷ್ಟೊಂದು ಎದ್ರುಕೊಂತಿದ್ದೀರಾ? ಹಾ, ಏನ್ರಿ ಆಯ್ತು? ಏ ಹೇಳ್ರಮ್ಮ, ನಿಮ್ಮ ಮನೇಲಿ ಏನಾಯ್ತು ಇವತ್ತು? ಅದು ಅದು ಮೇಡಮ್, ನಮ್ಮ ಅತ್ತೆ ಇವತ್ತು ನನ್ಗೆ ಪುಳಿಯೋಗರೆ ತಂದು ಕೊಟ್ಟಿಲ್ಲ ನಿನ್ನೆ. ನಾನೇನು ಮಾಡಿದೆ, ಪುಳಿಯೋಗರೆನ ನಾನು ತಿಂತಾ ಇದ್ದ, ಇನ್ನೊಂದು ತುತ್ತು ಬಾಯಿಗೆ ಇಡ್ಬೇಕಿತ್ತ. ಅವಾಗ ನನ್ನ ಗಂಡ ಬಂದು ತಿನ್ಸು ಅಂತಂದ್ರು ಮೇಡಮ್. ನಾನು ತಿನ್ನಿಸ್ದೆ ಅಷ್ಟೇ, ಅದೇನಾಯ್ತು ಅದೇನು ಬಿಡ್ತು ಗೊತ್ತಿಲ್ಲ. ತಲೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತೇಳಿ ಬಿದ್ದೋಗ್ಬಿಟ್ರ. ಆಮ್ಯಾಗ ಹಾಸ್ಪಿಟ್ಲ್ ಕರ್ಕೊಂಬಂದು ಸೇರಿಸ್ತು. ಇವಾಗ ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿದೀವಿ. ಈ ನಿಮ್ಮ ಹಸ್ಬೆಂಡ್ಗೆ ವಿಷ ಹಾಕಿದ್ದೀರಾ, ಯಾರು ಹಾಕಿರೋದು ಏನು ಅಂತೇಳಿ ಬೈದು ಹೋದ್ರು ಮೇಡಮ್ ಅವರು. ಅಲ್ಲ ಮೇಡಮ್, ನಾನು ಪುಳಿಯೋಗರೆ ತಿನ್ನು ಅಂತೇಳಿ ಕೊಟ್ಟು ಕಳ್ಸಿದ್ದೀನಿ ಮೇಡಮ್. ಈಗೀಗ ಹಾಂ ಇವಳಿಗೆ ಇಟ್ಟು ಹೋಗಿದ್ದೀನಿ. ನಾನೇನಾರು ವಿಷ ಹಾಕಿದ್ರೆ ಅಲ್ಲೇ ನಿಂತ್ಕೊಂಡು ನೋಡ್ಕೊಂತಿದ್ದಿಲ್ಲೇನಾ? ಹಾಂ, ನಾನು ಯಾಕೆ ಮಾಡಲಿ ಮೇಡಮ್? ಈಕೆ ನೋಡಿ ನನ್ನ ಮೇಲೆ ಬರೋ ಥರ ಹೆಂಗೆ ಹೇಳಕತ್ತಾಳ. ಇವಳೇ ಏನೋ ಮಾಡೋಳೆ ಮೇಡಮ್, ಇವಳನ್ನೇ ಹೇಳ್ಕೊಂಡೋಗಿ. ಬನ್ರಿ ಬನ್ರಿ ಜಯಮವ್ರೆ ನೀವು. ಓ, ಊಟನ ನೀವು ತಿನ್ನೋದಲ್ದೆ ಅವ್ರಿಗೆ ತಿನ್ಸಿದ್ದೀರಾ ಅಂದ್ರೆ ನೀವೇ ಏನಾರು ಹಾಕಿರ್ಬೇಕು. ಅವರು ಇರಲಿಲ್ಲ ಅಂತ ಹೇಳ್ತಿದ್ದಾರೆ. ಇವಾಗ ನಿಮ್ಮ ಮೇಲೆ ಕಂಪ್ಲೇಂಟ್ ಆಗುತ್ತೆ, ಬನ್ನಿ. ಓ, ನೀವು ಈ ಥರ ಮಾಡ್ತೀರಾ ಮೇಡಮ್? ಮೇಡಮ್, ನಾನು ಈ ಥರ ಮಾಡಿಲ್ಲ ಮೇಡಮ್. ನನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ ಮೇಡಮ್. ನನ್ನ ಗಂಡ ಯಾರು ಕಟ್ಕೊಂಡು ಗಂಡಂಗೆ ಈ ಥರ ಮಾಡ್ತಾರೆ ಮೇಡಮ್? ನೀವೇನು ಮೇಡಮ್? ಅಯ್ಯೋ ಮೇಡಮ್, ನಾನು ಹೇಳ್ತೀನಿ ಕೇಳಿ, ಇವಳಿಗೂ ಚಿನ್ನುಗೂ ಸಂಬಂಧ ಇತ್ತು. ಅದು ನನ್ನ ಮಗನ್ ಗೊತ್ತಾಗಿತ್ತು. ನನ್ನ ಮಗನ ಜೊತೆ ಚೆನ್ನಾಗಿರೋ ಥರ ನಾಟಕ ಮಾಡಿ ಬೇಸ್ ಇವ್ರ ಹತ್ರ ಎಲ್ಲ ಕಿತ್ಕಮ್ಮ ಮಾಡ್ಕಮ್ಮ ಅಂತೇಳಿ ಅವ್ನಿಗೆ ತಗೊಂಡೋಗಿ ಕೊಡಮ್ಮ ಅಂತೇಳಿ ಇವಳು ಮಾಡಿರೋದು ಮೇಡಮ್.
ಕರ್ಮ ಅನ್ನೋದು ಯಾರನ್ನೂ ಸುಮ್ಮನೆ ಬಿಡಲ್ಲ. ನನ್ಗೆನೇ ಮಾಡಿದ್ಲು ಈ ಜಯಮ್ಮ. ಅದಕ್ಕೆ ಹೇಳೋದು, ಅಲ್ಲಲ್ಲೇ ತೋರಿಸ್ತವೆ ಭಗವಂತ ಅಂತೇಳಿ. ನಾನು ನೀ ವಿಡಿಯೋ ಬಿಡದೇ ಇದ್ರುವೆ ಪಾಪ ಹುಡುಗಿದ ನೇಹುಂದ ಒಂದ್ ಹೆಣ್ಮಕ್ಳ ಜೀವನದಲ್ಲಿ ಹೆಂಗ್ ಆಟ ಆಡ್ಬಿಟ್ಲು. ಅದಕ್ಕೆ ಭಗವಂತ ಇವಳ ಜೀವನದಲ್ಲಿ ಆಟ ಆಡ್ತಿರೋದು ಸರಿಯಾಗಿ ತೋರಿಸ್ತೈತೆ ಭಗವಂತ. ಒಂದೇ ದಿನಕ್ಕೆ ತೋರಿಸುತ್ತೆ ಅಂತ ನಾನು ಅನ್ಕೊಂಡಿದ್ದಿಲ್ಲ.
ಅತ್ತೆ ಅತ್ತೆ, ಈ ಥರ ನನ್ನ ಮೇಲೆ ಅನ್ಯಾಯ ಆಡ್ಬೇಡಿ ಕಣತೆ, ಈ ಥರ ನನ್ನ ಮೇಲೆ ಸುಳ್ಳು ಹೇಳ್ಬೇಡಿ ಕಣತೆ. ನಾನು ಯಾವತ್ತಿಂತ ಕೆಲಸ ಮಾಡಕ್ಕಿಲ್ಲ ಕಣತೆ. ಅತ್ತೆ ಅತ್ತೆ, ನಾನು ಮಾಡಿಲ್ಲ ಕಣತೆ. ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ನೀನಾರು ಸಹಾಯ ಮಾಡು ಲಕ್ಷ್ಮಿ, ನೀನೆಲ್ಲ ಕಂಡಿಡಿತಿ, ಇದನ್ನಾರು ಮಾಡ್ಕೊಡೆ ಮಾಡೆ ಲಕ್ಷ್ಮಿ, ನಾನು ಇದು ಮಾಡಿಲ್ಲ ಕಣೆ. ಓಹೋ, ನೀನು ಲಕ್ಷ್ಮಿ ಮನೆಯವಳ? ಇವಳೆ ತಾನೇ ನಾನು ವಿಡಿಯೋ ಮಾಡಿದಳು ಅಜ್ಜಿ ಸಿಂಗಾರಮ್ಮ ಓದಿಬೇಕಾದ್ರೆ. ಓಹೋ, ನೀವೇನಾ? ಹಾಂ, ನಿಮ್ಮ ಮನೆಯವರಾ? ಸರಿಯಾಗಿ ವಿಚಾರಿಸ್ಕೊಂತೀವಿ ತಗೋ, ಕರ್ಕೊಂಡೋಗಿ.
ಆಕೆ ಯಾಕೆ ನಮ್ಮನೆ ಒಳೈತಲ್ಲ, ಆಕೆಗೂ ನಮಗೂ ಸಂಬಂಧ ಯಾವತ್ತೂ ಮುಗ್ದೋಯ್ತು. ನಾನ್ ನೋಡಕ್ ಬಂದಿರೋ ನಮ್ ರೆಡ್ಡಿ ಬಾವನ. ಅವಳು ಯಾವಾಗ ನಮ್ಗೆ ಅನ್ಯಾಯ ಮಾಡಿ ಏನು ಮಾಡಿಲ್ಲ ಅಂತ ಅಂದ್ಲು, ಅವಾಗ್ಲೇ ಮುಗ್ದೋಯ್ತು. ನನಗೆ ಗೊತ್ತಿಲ್ಲ, ಕರ್ಕೊಂಡೋಗಿ.
ಲಕ್ಷ್ಮಿ ಲಕ್ಷ್ಮಿ, ನಾನು ಇಂಥ ತಪ್ಪು ಮಾಡಿಲ್ಲ ಕಣೆ, ನಾನು ಮಾಡಿಲ್ಲ ಕಣೆ. ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲಿಗೆ ಬೀಳ್ತೀನಿ ಕಣೆ, ಮಾಡಿಲ್ಲ ಕಣೆ. ಲಕ್ಷ್ಮಿ, ನಿಂದ ಅಮ್ಮಯ್ಯ ಅಂತೀನಿ, ಕಾಪಾಡೆ ಕಾಪಾಡೆ ನನ್ನ.
ಅಲ್ಲ ಕಣ್ ಜಯಮ್ಮಕ್ಕ, ನಾನೀಗ ಎದುರಿಗೆ ಹೇಳಕತ್ತಾನೆ ಕೇಳು, ಕರ್ಮ ಅನ್ನೋದು ಯಾರನ್ನೂ ಸುಮ್ಮನೆ ಬಿಡಲ್ಲ. ನೀನೊಬ್ರಿಗೆ ಅನ್ಯಾಯ ಮಾಡಿದ್ಯಾ ಅಂದ್ರೆ ನಿನ್ಗೆ ಅವಾಗ ಸತ್ ಮೇಲೆ ತೋರಿಸ್ತಿತ್ತಂತೆ ಮೇಲ್ಗಡೆ ನರ್ಕಕ್ಕೆ ಹೋದಾಗ. ಇವಾಗ ಏನ್ ಮಾಡುತ್ತೆ ಹೇಳು, ಇದ್ದಿದ್ದಲ್ಲೇ ತೋರಿಸುತ್ತೆ. ನಿನ್ ಕರ್ಮ ನಿನ್ಗೆ ತೋರಿಸ್ತೈತೆ, ಅನ್ಭವಿಸು.
ಅಯ್ಯೋ ಅಯ್ಯೋ, ಪೊಲೀಸ್ ಮೇಡಮ್, ಪೊಲೀಸ್ ಮೇಡಮ್, ನಾನು ಮಾಡಿಲ್ಲ ಮೇಡಮ್, ನಾನು ಮಾಡಿಲ್ಲ ಮೇಡಮ್, ಇಂಥ ಕೆಲಸ ನಾನು ಮಾಡಿಲ್ಲ ಮೇಡಮ್. ಅಯ್ಯೋ, ಯಾರು ಕಟ್ಕೊಂಡು ಕಣ್ಣು ವಿಷ ಹಾಕ್ತಾರೆ ಮೇಡಮ್. ನಾನು ತಿಂತಿದ್ದು ಊಟ ನನ್ನ ಗಂಡ ತಿನ್ಸ್ಕೊಂಡೆ ಮೇಡಮ್. ಹಂಗಿದ್ರೆ ನಾನು ಯಾಕೆ ತಿಂತಿದ್ದೆ ಹೇಳಿ? ಇದ್ರಾಗ ಏನೋ ಮರ್ಮ ಐತೆ ಮೇಡಮ್. ಪ್ಲೀಸ್ ಮೇಡಮ್, ನಾನು ಈ ಕೆಲಸ ಮಾಡಿಲ್ಲ ಮೇಡಮ್. ಬನ್ರಿ ಬನ್ರಿ, ಪೊಲೀಸ್ ಸ್ಟೇಷನಲ್ಲಿ ಮಾತಾಡೋಣಂತೆ ಬನ್ರಿ, ಐತೆ ನಿಮಗೆ, ಬನ್ನಿ. ಮೇಡಮ್ ಮೇಡಮ್, ನಾನು ದೀಟ ಹೇಳಕತ್ತೀನಿ, ನನ್ನ ಇದ್ರಾಗ ಏನು ತಪ್ಪಿಲ್ಲ ಮೇಡಮ್, ನಾನು ಏನು ಮಾಡಿಲ್ಲ ಮೇಡಮ್, ತಪ್ಪಾಯ್ತು ಕ್ಷಮಿಸ್ಬೇಡಿ ಮೇಡಮ್, ನಾನು ಏನು ಮಾಡಿಲ್ಲ.
ನೋಡಿ ಮೇಡಮ್ ನೋಡಿ, ತಪ್ಪಾಯ್ತು ಕ್ಷಮಿಸ್ಬಿಡಿ ಅಂತಿದ್ದಾರೆ ಅಂದ್ರೆ ಇವರೇ ಏನೋ ಮಾಡಿದ್ದಾರೆ. ಹೇಳ್ಕೊಂಡ್ ನಡೀರಿ, ಹೇಳ್ಕೊಂಡ್ ನಡೀರಿ.
ಇರಿ ಬಾಂಡ್ಲಿ ಅಪ್ಪ, ಇವಳಿಗೆ ಐತೆ, ಮಾಡ್ತೀನಿ ಒಂಚೂರು. ಬಾರೆ ಬಾರೆ ಬಾರೆ, ನಿನ್ ಗ್ರಾಚಾರ ಬಿಡಿಸ್ತೀನಿ ಬಾರೆ. ಗಂಡನ ಕೊಲೆ ಮಾಡ್ತೇನೆ ಮಾಡ್ತೇನೆ, ನಿನ್ನಂತವ್ರು ಎಷ್ಟು ಜನ ನೋಡಿಲ್ಲ ಬಾರೆ. ಮೇಡಮ್ ಮೇಡಮ್, ನಾನು ದಿಟ ಹೇಳಕತ್ತೀನಿ, ಮಾಡಿಲ್ಲ ಮೇಡಮ್, ಮಾಡಿಲ್ಲ ಮೇಡಮ್ ನಾನು.
ಅದು ಯಾರು ಮಾಡಿದ ತಪ್ಪು ಇದು, ಇನ್ಯಾರಿಗೋ ಶಿಕ್ಷೆ ಬೇಕೇನಮ್ಮ? ಅಪರಂಜಿಯಂತಿರೋ ಜೀವ ಅದು, ಅಪರಾಧಿ ಪಟ್ಟವು ಇನ್ಯಾಕಮ್ಮ? ಎದೆಯ ಜಯಿಸೋ ದುಃಖ ಮನೆಯಲ್ಲಿದೆ, ಪ್ರೀತಿ ಬಯಸೋ ತ್ಯಾಗದ ದೇವತೆ ಸೆರೆಮನೆಯೊಳಗೆ, ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೋ. ಮೇಡಮ್ ಮೇಡಮ್, ದಿಟ ಹೇಳಕತ್ತಾನೆ, ನಾನು ತಪ್ಪು ಮಾಡಿಲ್ಲ ಮೇಡಮ್. ಲಕ್ಷ್ಮಿ ಲಕ್ಷ್ಮಿ, ನೀನಾರು ಕಾಪಾಡೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.